Thank you ಸ್ನೇಹಿತರೆ. ಮೊನ್ನೆ ತಾನೇ ಲಾಸ್ಟಲ್ಲಿ ಒಂದು ಮಾತು ಹೇಳಿ ನನ್ನ ಆ ಮಾತಿಗೆ ವಿರಾಮ ಕೊಡ್ತೇನೆ. ತಾವೆಲ್ಲರೂ ಕೂಡ ತಾಳ್ಮೆಯಿಂದ. ಸುಮ್ಮನೆ ನಾವು ಆಫೀಸ್ನಲ್ಲಿ ಕೆಲಸ ಮಾಡ್ತಿದ್ದಾಗ ಫೋನ್ ಬಂತು, ಸರ್ ಮೈಸೂರಲ್ಲಿ ಕುಮಾರ್ ಜ್ಯುವೆಲರ್ಸು ಮತ್ತೆ
ಓಕೆ ಸರ್, ಕೈ ಬಿಡಿ ಸರ್, ಕೈ ಬಿಡಿ ಸರ್, ಸರ್ ಸರ್ ಕೈ ಬಿಡಿ ಸರ್.
ಓಂ ಅಸತೋ ಮಾ ಸದ್ಗಮಯ, ತಮೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ಬೇರೆ ಸರ್ ಇಟ್ಕೊಳ್ಳಿ ಸರ್, ಬೇರೆ ಸರ್, ದೀಪ ಇಟ್ಕೊಳ್ಳಿ ಸರ್, ಇಟ್ಕೊಳ್ಳಿ ಸರ್.
ಇನ್ನು ಕಾರ್ಯಕ್ರಮಗಳಲ್ಲಿ ಸುಮಾರು ಜನ ಮಾತನಾಡೋರಿದ್ದಾರೆ. ಇದಾದ ತಕ್ಷಣ ಪ್ರತಿಭಾ ಪುರಸ್ಕಾರ, ಈ ಜಿಲ್ಲೆಯಲ್ಲಿ ಹೆಚ್ಚು ಅಂಕ ಪಡೆದಂಥ 5 ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನು ಅಭಿನಂದಿಸ್ತಕ್ಕಂಥ ಕೆಲಸ ಇದೆ. ಮತ್ತೆ ನಮ್ಮ ಸಂಸ್ಥೆ ನಿಮಗೆಲ್ಲ ಈಗಾಗಲೇ ನಾಗರಾಜ್ ಬೈರಿ ಅವರು ಹೇಳಿದಾಗೆ ಅಂತಾರಾಷ್ಟ್ರೀಯ ಅಲಯನ್ಸ್ ಸಂಸ್ಥೆ ಜಿಲ್ಲೆ 268 ಎಸ್ ಜಿಲ್ಲಾ ಗವರ್ನರ್ ಆಗಿ ನಾನು ಸುಮಾರು ಈಗ ಕ್ಲಬ್ಬು ನಮ್ಮ ಸಂಸ್ಥೆ ಪ್ರಾರಂಭ ಆದಾಗ 12 ಕ್ಲಬ್ಗಳಿಂದ ಪ್ರಾರಂಭ ಮಾಡಿದ್ವಿ. ಇವತ್ತು 19 ಕ್ಲಬ್ಗಳಾಗಿದೆ. ದಯಮಾಡಿ ಒಂದು 2 ನಿಮಿಷ. 19 ಕ್ಲಬ್ಗಳಾಗಿದೆ. ಈಗ 300 ಜನ ಸದಸ್ಯರಿದ್ದಾರೆ ನಮ್ಮ ಹತ್ರ. ನಮ್ಮ ಒಂದು ಉದ್ದೇಶ ಏನಪ್ಪ ಅಂತಂದ್ರೆ ಮಂಡ್ಯದಲ್ಲಿ 50 ಸಂಸ್ಥೆಗಳು 1000 ಜನ ಸದಸ್ಯರನ್ನ ಮಾಡಬೇಕು ಅಂತಕ್ಕಂಥದ್ದು. ಈ ವರ್ಷ ಖಂಡಿತವಾಗಿ ಅದನ್ನು ಮಾಡ್ತೀವಿ. ಒಂದು.
ಎರಡನೇದು, ಈ ಕ್ಲಬ್ ಅಂತಂದ್ರೆ, ಈ ಸೇವೆ ಅಂತಂದ್ರೆ ಏನು ಅಂತಂದ್ರೆ, ಈಗ ಬಹಳ ಮುಖ್ಯವಾಗಿ ನಾವು ತಿಳ್ಕೊಬೇಕಾದ್ದು ನಮ್ಮಲ್ಲಿರ್ತಕ್ಕಂಥ ಜ್ಞಾನ ಇರ್ಬೋದು, ವಿದ್ಯೆ ಇರ್ಬೋದು, ಒಂದಷ್ಟು ಸಂಪತ್ತು ಅಲ್ವಾ, ಕೌಶಲ್ಯಗಳು, ಇವುಗಳನ್ನ ಇತರರಿಗೆ ಹಂಚಿಕೆ ಮಾಡ್ಕೊಳ್ಳೋದೇ ಸೇವೆ ಅಷ್ಟೇ. ಇದರಲ್ಲಿ ಸೇವೆ ಅಂತಂದ್ರೆ ಏನೋ ಇರೋ ದುಡ್ಡೆಲ್ಲ ಹಾಕ್ಬಿಟ್ಟು ನಮ್ಮ ಮನೇಲಿ ದುಡ್ಡೆಲ್ಲ ಹಾಕು ಮಾಡುವಂಥದ್ದಲ್ಲ. ನಮಗೊಂದು 1000 ರೂಪಾಯಿ ಆದಾಯ ಬಂದ್ರೆ ಅದ್ರಲ್ಲಿ ಒಂದು 10 ರೂಪಾಯಿನ ಸೇವಾ ಕಾರ್ಯಕ್ಕೆ ಉಪಯೋಗಿಸ್ತಕ್ಕಂಥದ್ದು. ಆ ಒಂದು ನಿಟ್ಟಿನಲ್ಲಿ ಸಂಸ್ಥೆಗಳು ಕೆಲಸ ಮಾಡಬೇಕು. ಮತ್ತೆ ಈ ಸಂಸ್ಥೆಗಳು ಏನಪ್ಪಾ ಅಂದ್ರೆ, ಸುಮ್ಮನೆ ಹೊಸ ಸಂಸ್ಥೆ ಪ್ರಾರಂಭ ಮಾಡಿ ಒಂದು ಬ್ಯಾನರು ಮತ್ತೆ ಇದು ಇಸ್ಕೊಂಡು ಹೋಗೋ ಅಷ್ಟು ಅಲ್ಲ, ಪೇಪರ್ ಕ್ಲಬ್ಗಳಾಗಬಾರ್ದು ಅಲ್ವಾ. ಒಂದು ಸಂಸ್ಥೆ ಅಂತಂದ್ಮೇಲೆ ಕನಿಷ್ಠ ತಿಂಗಳಿಗೆ 2 ಸೇವಾ ಕಾರ್ಯಗಳನ್ನಾದ್ರೂ ಮಾಡಬೇಕು ಅಂತಕ್ಕಂಥದ್ದು ನನ್ನ ಒಂದು ಎಲ್ಲ ಸಂಸ್ಥೆಯ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ ಮತ್ತೆ ಖಜಾಂಚಿ, ಟ್ರೆಸರಿಗೆ ಎಲ್ರಿಗೂ ಕೂಡ ನಾನು ಹೇಳಿದೇನಪ್ಪ ಅಂತಂದ್ರೆ, ತಿಂಗಳಿಗೆ 2 ಸರ್ವಿಸ್ ಆಕ್ಟಿವಿಟೀಸ್ ಮಾಡಿ ನೀವು, ಕೊನೆ ಪಕ್ಷ ಸಾಕು ಅಲ್ವಾ. ಒಂದು ವರ್ಷದಲ್ಲಿ ಒಂದು ಬ್ಲಡ್ ಡೊನೇಷನ್ ಕ್ಯಾಂಪು, ಆಮೇಲೆ ರಾಷ್ಟ್ರೀಯ ಹಬ್ಬಗಳು ಬರ್ತವೆ ನಿಮಗೆ, ಸ್ವಾತಂತ್ರ್ಯ ದಿನಾಚರಣೆ ಬರ್ಬೋದು, ಗಣರಾಜ್ಯೋತ್ಸವ ಬರ್ಬೋದು ಅಲ್ವಾ, ಒಂದೆರಡು ಕಾರ್ಯಕ್ರಮ ಮಾಡಿ. ಮತ್ತೆ ಪರಿಸರ, ಯಾಕೆಂತಂದ್ರೆ ಇವತ್ತು ಪರಿಸರ ನನ್ನ ಒಂದು ಜಿಲ್ಲೆಯ ಇದೇನಪ್ಪ ಅಂತಂದ್ರೆ ಈ ವರ್ಷದ ಸ್ಲೋಗನ್ನು ಸೇವ್ the earth ಅಂತ. ಈಗ ಮೊನ್ನೆ ತಾನೇ ವಿಶ್ವ ಭೂಮಿ ದಿನವನ್ನು ಮಾಡಿದ್ದೇವೆ ಅಲ್ವಾ. ಈ ಭೂಮಿ ದಿನದ ಈ ವರ್ಷದ ಥೀಮ್ ಏನಪ್ಪಾ ಅಂದ್ರೆ ಪ್ಲಾಸ್ಟಿಕ್ ವರ್ಸಸ್ ಪ್ಲಾನೆಟ್ ಅಂತ. ಈಗಾಗಲೇ ಬಂದ ತಕ್ಷಣ ತಾವೆಲ್ಲರೂ ಕೇಳಿದ್ರಿ, ನೀರಿಗೆ ಬಾಟ್ಲಿ ಕೇಳಿದ್ರಿ. ನನ್ನ ಉದ್ದೇಶ ಇವತ್ತು ಏನಪ್ಪ ಇತ್ತು ಅಂತಂದ್ರೆ, ಈಗ ಸುಮಾರು 4 ಕಡೆ ನಾನು ಬಾಟ್ಲ್ ಬದಲು ನಲ್ಲಿಗಳನ್ನ ಇಡಿಸಿ ಅದಕ್ಕೆ ಒಂದೊಂದು ಕ್ಯಾನ್ ಇಡ್ಸಿದ್ದೀನಿ. ಯಾಕೆಂತಂದ್ರೆ ನಾವಿಲ್ಲಿ ಇವತ್ತು ಒಂದು 200 ಜನ ಅಸೆಂಬಲ್ ಆಗಿದ್ದೀವಿ. 200 ಜನ ಅಂದ್ರೆ ಒಂದು 400 ಬಾಟ್ಲು ನಾವು ನೀರನ್ನ ಕನ್ಸಂಪ್ಷನ್ ಮಾಡ್ತೀವಿ. ಯೋಚನೆ ಇದೆಲ್ಲ ನಾವು ಯಾಕೆಂತಂದ್ರೆ ಈ ಪ್ಲಾಸ್ಟಿಕ್ ಅಂತ ಅನ್ನುವಂಥ ಪೆಡಂಭೂತ ಇದೆಯಲ್ಲ, ಇದು ಇಡೀ ವಿಶ್ವವನ್ನು ಇವತ್ತು ಕಾಡ್ತಾ ಇದೆ. ಇದರ ಒಂದು ಇದು ಎಷ್ಟಿದೆ ಅಂತಂದ್ರೆ ಈ ಕದಂಬ ಬಾಹು ಹೇಳಲಿಕ್ಕೆ ಅಸಾಧ್ಯ, ಅದು ನಮ್ಗೆ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಏನಾದ್ರೂ ಮಾಡಿ ಪ್ಲಾಸ್ಟಿಕ್ ಅನ್ನ ನಿರ್ಮೂಲನೆ ಮಾಡ್ಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ. ಆ ನಿಟ್ಟಿನಲ್ಲಿ ನಾವು ಆದಷ್ಟು ನೀರು ಕುಡಿಲಿಕ್ಕೆ ಒಂದು ಇದ್ರ ಪೇಪರ್ ಗ್ಲಾಸ್ ಇಟ್ಟಿದ್ದೇವೆ, ಜ್ಯೂಸ್ ಇಟ್ಟಿದ್ದೇವೆ. ದಯಮಾಡಿ ನಿಮಗೆ ಬಂದ ತಕ್ಷಣ ಈ ಒಂದೇ ಕೇಸ್ ತರಿಸಿದ್ ನಾನು ನೀರ ತುಂಬಾ.
ಹಾಗೆ ಇದೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.